ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ, ಮರಿಯ ರಾಮಸ್ವಾಮಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಈಗೇನು ಅಂಬಿಗರ ಚೌಡಯ್ಯ, ಮಾತೆ ಮಾಣಿಕೇಶ್ವರಿ ಎಲ್ಲರನ್ನಪ್ಪ ನೆನೆಸಿಕೊಂಡು ಇವತ್ತ ಇಲ್ಲಿ ಕಲಬುರಗಿಯಲ್ಲಿ ಏನು ಅಭಿಯಾನ ನಡೆದಿದೆ, ಸದಸ್ಯತ್ವ ಅಭಿಯಾನ. ಇದು ಸದಸ್ಯತ್ವ ಅಭಿಯಾನ ಏನದಲ್ಲ, ಇದು ಭಾಳ ಇಂಪಾರ್ಟೆಂಟ್ ಅದ. ಇದಕ್ಕಿಂತ ಮೊದಲು ಅನೇಕ ಒತ್ತಡನೂ ತಯಾರಾಗ್ಯದ. ಆದ್ರೆ ಒಂದು ಸಂಘಟನೆ ಕೊನೆಯವರೆಗೆ ಟೀಕಾಸ್ಬೇಕಾಯ್ತಂದ್ರೆ ಅದಕ್ಕೇನಪ್ಪ ಅಂದ್ರೆ ಏನದ ಈಗೇನು ಸದಸ್ಯತೆ ಅಭಿಯಾನ ಏನು ಶುರು ಮಾಡಿದಾರ ನಮ್ಮ ವೀರೇಂದ್ರ ಶಿವ ಕಶ್ಯಪ್ ಮಾಜಿ ಎಂ ಪಿ ಅವ್ರೇನಪ್ಪ ಅಂದ್ರೆ ಎರಡು ಸಾರಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹಿಮಾಚಲ್ ಪ್ರದೇಶದವರು. ನೋಡ್ರಿ, ನಾವು ಮಹಾದೇವನ ಭಕ್ತರು ಅಂತೀವಿ. ಏನದ ಕೆಲವರು ಮಹಾದೇವ ಕೋಳಿ ಅಂತ ಅಂತಾರಲ್ಲ ಮಹಾರಾಷ್ಟ್ರದಾಗ, ಮಹಾದೇವರು ಭಕ್ತರು ಹಿಮಾಚಲದಾಗ ಮಹಾದೇವ ಇದ್ನಂತ, ಪಾರ್ವತಿ ಇದ್ದಾಳಂತ. ಅದು ಅವ್ರೇನಪ್ಪ ಅಂದ್ರೆ ಅಲ್ಲಿ ಅರ್ಧಕ್ಕರ್ಧ ಜನಸಂಖ್ಯೆ ಏನಪ್ಪ ಅಂದ್ರೆ ಕೋಲಿ ಸಮಾಜದ. ಎಲ್ಲಿ? ಶಿಮ್ಲಾದಾಗ, ಹಿಮಾಚಲ ಪ್ರದೇಶದಾಗ, ಹಿಮಾಚಲ ಗುಡ್ಡದಾಗ ಒಂದು ಇತಿಹಾಸ ಹೇಳಕತ್ತೀನಿ. ಅದೊಂದು ವೀರೇಂದ್ರ ಸಿಂಗ್ ಕಶ್ಯಪ ಅವರು ಏನಪ್ಪ ಎರಡು ಸಾವಿರ ಹದಿನಾರದಾಗೆ ಅಧ್ಯಕ್ಷ ಆಗ್ಬೇಕಂತ ಪ್ರಯತ್ನ ಮಾಡಿದರು. ಇಲ್ಲಿ ನಾಂದೇಡ್ದಾಗ ಅಧಿವೇಶನ ಆಗಿತ್ತು. ಇಲ್ಲೆಲ್ಲ ನಮ್ಮ ರಾಜೇಂದ್ರ ಅವರು ಬಂದಿದ್ದರು. ಕೆಲವು ಮಂದಿ ಹೋಗಿದ್ದೇವೆ ನಾವು ಕಲಬುರಗಿಲಿಂದ. ಆ ಆವಾಗ ಅವರು ಎಲ್ಲಿ ಏನು ಹಿಮಾಚಲ ಪ್ರದೇಶದಿಂದ ಒಂದು ನೂರಾರು ಮಂದಿ ಕರ್ಕೊಂಡ್ಬಂದಿದ್ರು. ಅವ್ರು ಏನಪ್ಪ ಅಂದ್ರೆ ಅವರು ಈ ಈ ಭಾಗ ನೋಡ್ಬೇಕಂತ ನಾಂದೇಡ್ ಇದೆ, ನಾಂದೇಡ್ ಏನು ಭಾಳ ದೂರ ಇಲ್ಲ, ಮಹಾರಾಷ್ಟ್ರದಾಗ ಅದ, ಬೀದರ್ ಹಚ್ಚಿಗಳಿದೆ. ಅದಕ್ಕೆ ಏನಪ್ಪ ಅಂತಂದ್ರೆ ನಾವು ಏನು ಹೇಳಬೇಕಾಯ್ತು ಈ ಸದ್ಯಕ್ಕೆ ಏನಪ್ಪ ಸಾನ್ನಿಧ್ಯ ವಹಿಸ್ಯಾರ ನಮ್ಮ ಶರಣರು. ಯೋಗ ಯೋಗ ನಾನು ಸ್ವಲ್ಪ ತಡ ಮಾಡಿ ಬರ್ತೇನೆ ಅಂತ ಹೇಳಿದರು. ಅವ್ರು ಬಂದಿದ್ದಾರೆ, ಅವ್ರ ಸಾನ್ನಿಧ್ಯದಾಗ ಏನಪ್ಪ ಕಾರ್ಯಕ್ರಮ ನಡೀತದೆ. ಅದಕ್ಕೆ ನಾವು ಅಂದ್ರೆ ಇದು ಸದಸ್ಯತೆ ಅಭಿಯಾನ ಇಂಪಾರ್ಟೆಂಟ್ ಅಂದರೆ ನಿಮ್ಮ ಕಡೆಯಿಂದ ಆಗಲಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅದು ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು. ನಮ್ಮ ಅಧ್ಯಕ್ಷರು, ನಮ್ಮ ಏನದ ರಾಜ್ಯ ಅಧ್ಯಕ್ಷರು ದತ್ತಾತ್ರೇಯ ರೆಡ್ಡಿ ಮುದಿರಾಜ್, ಬರೇ ದತ್ತಾತ್ರೇಯ ರೆಡ್ಡಿ ಅನ್ಕೊಳ್ಳಿ, ಅವ್ರು ರೆಡ್ಡಿ ಅಲ್ಲ ಅಂತ ಅನ್ನಂಗಲ್ಲ. ಅವ್ರೇನಪ್ಪ ಮುದಿರಾಜ್ ಅವರು ಅದ ಅಧ್ಯಕ್ಷರ. ಅವ್ರ ತಂದೆಯವರು ಏನಪ್ಪ ಅಂತಂದ್ರೆ ಇಲ್ಲಿ ಏನು ಸ್ಟೇಷನ್ ಗಣಗಾಪುರದಾಗ ಇದ್ದಾರಂತ. ಅವ್ರೇನಪ್ಪ ಕಷ್ಟಪಟ್ಟು ಅವ್ರ ಮಕ್ಕಳಿಗೆ ಶಾಲೆ ಕಲಿಸಿ ಶಾಣೆಯರಾಗಿ ಅವರು ವಕೀಲರಲ್ಲ. ಈಗೇನಪ್ಪ ಅಂದ್ರೆ ಕರಾಟ ಪ್ರೊಫೆಸರ್ ಇದ್ದರು. ಅವ್ರೇನಪ್ಪ ಇನ್ನೊಬ್ಬರು ಇವರು ಇವರು ಮೂವರು ಅಂತಂದ್ರೆ ಹರ ನನಗನ್ಸ ಮಟ್ಟಿಗೆ. ಆಮೇಲೆ ಬಳ್ಳಾರಿದಾಗ ಒಂದು ಕಾರ್ಯಕ್ರಮ ಮಾಡಿದ್ರು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಅವಾಗ ಕಾರ್ಯಕ್ರಮ ಮಾಡಿದ್ರು. ಅದರಿಂದ ಆ ಮೌಲಾಲಿ ಬೆಳೆದ. ಅವಾಗ ಮೌಲಾಲಿ ಏನು ಅದಲ್ಲ, ಈಗ ರಾಜ್ಯ ಅಧ್ಯಕ್ಷರಾಗ್ಯಾರ ಗಂಗಾಮತ ಸಂಘದ ಬೆಂಗಳೂರದಾಗ. ಅವಾಗ ಅವ್ರು ಬೆಳೆದ ಕೆಲಸ ಕಾರ್ಯಕ್ರಮ ಇವರು ಕಾರ್ಯದರ್ಶಿ ಇದ್ರು. ಇವ್ರ ಬಳಿ ಆರ್ಗನೈಸಿಂಗ್ ಕೆಪಾಸಿಟಿ ಅದ. ಅವ್ರು ಹೆಂಗೆ ಮಾಡಿದ್ರಪ್ಪ ರಾಜ್ಯ ಅಧ್ಯಕ್ಷರು ಅಂತೇಳಿ ಕೇಳ್ತಾರೆ ಕೆಲವರು ಇಲ್ಲಿ. ಹಾಂ, ಯಾಕಂದ್ರೆ ಅವರು ಎಲ್ಲಿ ಏನಪ್ಪ ಅಂದ್ರೆ ಜೈಪುರ ಒಂದು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇತ್ತು ಜೈಪುರದಾಗ. ನಾ ಎಲ್ಲಿ ಏನಪ್ಪ ಅಂತಂದ್ರೆ ಎಲ್ಲೆಲ್ಲಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇರ್ತಾವ, ಯಾವ ರಾಜ್ಯದಾಗ ಇರ್ತಾವ ಅಲ್ಲೇ ಓಡಾಡಿ ಹೋಗ್ತಿದ್ದೆ ನಾನು. ನಾನು ನೌಕರಿ ಮಾಡ್ಕೋತೇ ಇದ್ದೆ. ಒಂದೇನಪ್ಪ ಅಂದ್ರೆ ಜೂನಿಯರ್ ಇಂಜಿನಿಯರ್ ಮಾಡಿದೆ, ಮುಂದೆ ಡೆಪ್ಟಿ ಇಂಜಿನಿಯರ್ ಆದೆ, ಎಲ್ಲ ಮಾಡೋ ಆ ಒಳಗೆ ಏನಪ್ಪ ಅಂದ್ರೆ ತಿಪ್ಪನ್ ರೆಡ್ಡಿ ಬಂದಿದ್ದೆ, ಇವ್ರು ಬಂದಿದ್ರು, ಮತ್ತೆ ಯಾರು ಬರಲಿಲ್ಲ. ಬರೀ ಏನಪ್ಪ ಅಂದ್ರೆ ಕಾರ್ಯಕಾರಿ ಸಮಿತಿ ಮೆಂಬರ, ಕಾರ್ಯಕಾರಿ ಸಮಿತಿ ಮೆಂಬರ ಶಿವಲಿಂಗಪ್ಪ ಕಿನ್ನೂರವರು. ಒಬ್ರು ಏನಪ್ಪ ಅಂದ್ರೆ ಮೀಟಿಂಗ್ ಬರಕ್ಕೆ ಬರೋರಲ್ಲ. ಅದಕ್ಕೇನಪ್ಪ ಅವ್ರು ಇಬ್ಬರು ಬಂದಿದ್ರು ವಿಮಾನದಿಂದ, ಅವರು ವಿಮಾನದಿಂದ ಬಂದಿದ್ದ, ತಿಪ್ಪನ್ ರೆಡ್ಡಿನೂ ವಿಮಾನದಿಂದ ಬಂದಿದ್ದ. ನಾವು ಕಷ್ಟಪಟ್ಟ ಆ ಕಾರ್ಯಕ್ರಮ ಅಟೆಂಡ್ ಆದೆವು. ಅವತ್ತಿನಿಂದ ಏನಪ್ಪ ಅಂದ್ರೆ ಈ ಈ ವ್ಯಕ್ತಿ ಏನಪ್ಪ ಅಂದ್ರೆ ಕಾರ್ಯಕ್ರಮದಾಗ ಅಖಿಲ ಭಾರತೀಯ ಕೋಲಿ ಸಮಾಜ ಬಂದು ತಿಳ್ಕೊಳಕ ಪ್ರಯತ್ನ ಮಾಡ್ತಾನಂತ ತಿಳ್ಕೊಂಡು ಅವ್ರಿಗೇನಪ್ಪ ಅಂತಂದ್ರೆ ಈಗ ಎರಡನೇ ಸಾರಿ ಅವರಿಗೆ ಒಂದು ಸಂಧಿ ಸಿಕ್ಕದು. ಮೊದಲನೇ ಸಾರಿ ತಿಪ್ಪಣ್ಣ ರೆಡ್ಡಿ ಸಂಧಿ ಕೊಟ್ಟಿದ್ದೇವೆ ನಾವು. ಅವ್ರು ಏನಪ್ಪ ಅಂದ್ರೆ ಇಂಥ ಮೀಟಿಂಗೇ ಮಾಡಲಿಲ್ಲ. ಹಾಂ, ಈಗ ಅವರು ಮಹಿಳಾ ಅಧ್ಯಕ್ಷ ಮಾಡ್ಯಾರ, ರಾಜ್ಯದ್ದು ಯುವಕ ಅಧ್ಯಕ್ಷ ಮಾಡ್ಯಾರ ನರ್ಸಿಂಗ್ ಅಲ್ಲ, ನೀವು ಯಾಕೆ ಕೇಳಿದ್ರು. ಹಾಂ, ಮತ್ತೇನು ಇಲ್ಲ ಇಲ್ಲ ನಮ್ಮ ಇವರು ಅನಿತಾ, ನೀವು ಕಾರ್ಯದರ್ಶಿ ಇದ್ರೇನ್ರಿ ಅನಿತಾ ಕೊಡ್ರು. ಮತ್ತೆ ಎಲ್ಲರೂ ಏನಪ್ಪ ಅಂತಂದ್ರೆ ಮಹಿಳಾ ಜಮಾಯಿಸಿದ್ದಾರೆ, ಎಲ್ಲರಿಗೂ ಏನಪ್ಪ ಅಂತಂದ್ರೆ ಇದು ಮಾಡ್ಲಕತ್ತಾರ. ಅಂಥವ್ರಿಗೆ ನಾವು ಚಾನ್ಸ್ ಕೊಡ್ಬೇಕಲ್ಲ. ಯಾರು ಕೆಲಸ ಮಾಡ್ತಾರ. ಇಷ್ಟು ಜನ ಇವತ್ತು ಕಲ್ತಿದಂದ್ರೆ ನನಗೆ ಭಾಳ ಸಂತೋಷ ಇದೆ. ಯಾಕಂದ್ರೆ ನಂದೇನು ವಯಸ್ಸಾಗ್ಯದ, ನಾವೇನದ ಇಲ್ಲಿ ಭಾಷಣ ಮಾಡೋರ್ನು ತಯಾರಾಗ್ಯಾರ, ಭಾಷಣ ಕೇಳೋರ್ನು ತಯಾರ. ಇದಿಷ್ಟೇ ನೋಡೋದು ವಯಸ್ಸಾಗ್ಯದ. ನಾವೇನದ ಇಲ್ಲಿ ನೋಡಿ ಸಂತೋಷ ಪಡ್ತಿದ್ವಿ ನಾವು. ಹಾಂ, ನಾವೇನಪ್ಪ ಅಂದ್ರೆ ಹಿರಿಯರು, ನಾವೇನಪ್ಪ ನೋಡಿ ಸಂತೋಷ ಪಡ್ತೀವಿ. ಎಲ್ಲರೂ ತಯಾರಾಗ್ಯಾರ, ಅವ್ರು ಭಾಷಣ ಮಾಡ್ತಾರ, ಕಾರ್ಯಕ್ರಮ ಮಾಡ್ತಾರ, ಕಾರ್ಯಕ್ರಮ ಹ್ಯಾಂಗೆ ಮಾಡಬೇಕು, ಕಾರ್ಯಕ್ರಮ ಹ್ಯಾಂಗೆ ನಿರೂಪಣೆ ಮಾಡಬೇಕು, ಯಾರಿಗೆ ಸಾನ್ನಿಧ್ಯ ನಾವು ಸಾನ್ನಿಧ್ಯ ವಹಿಸ್ಬೇಕು. ನಿನ್ನೆ ಒಂದಿನ ಅಡ್ವಾನ್ಸ್ ಬಂದವರು, ಮತ್ತೇನಪ್ಪ ಅಂದ್ರೆ ಒಂದು ತಿಂಗಳು ಇವ್ರು ಬಂದಿಲ್ಲ, ಡಿ ಟಿ ರಾಜ್ ಬಂದಿಲ್ಲ ಯಾಕೋ, ಹಾಂ ಅವ್ರಿಗೆ ಸ್ವಲ್ಪ ಆರಾಮಿಲ್ಲನ ಬಂದಿಲ್ಲ, ನಿನ್ನೆ ಬಂದಿದ್ರು ಅವರು. ಅದಕ್ಕೆ ಬಂಧುಗಳೇ, ಏನು ಸದಸ್ಯ ಸದಸ್ಯತೆ ಅಭಿಯಾನ ಅಂದರೆ ಯಾವುದೇ ಒಂದು ಸಂಘಟನಾ ಮಜಬೂತಾಗಿ ಇರೋ ಸಲುವಾಗಿ ಇದು ಅದ. ನಾ ಹೇಳಿದ್ನಲ್ಲ, ಲಕ್ಷಗಟ್ಟಲೆ ಜನ ಸಹ ಕಲ್ತಿರು ಹೋಗ್ತಿರು, ಆದ್ರೆ ಏನಪ್ಪ ಅಂದ್ರೆ ಅದು ಒಂದು ಆರ್ಗನೈಸ್ ಆಗಿ ರಿಜಿಸ್ಟರ್ ಆಗಿ ಉಳಿಲಿಲ್ಲ. ಇದು ರಿಜಿಸ್ಟರ್ ಸಂಘಟನಾ ಎಲ್ಲಿ ಡೆಲ್ಲಿದದು, ಫಸ್ಟ್ ಮೀಟಿಂಗ್ ನಮ್ಮ ವಿಠಲ್ ಹೇರಿದ್ರೆ ಅಂತಿದ್ರು, ಫೌಂಡರ್ ಮೆಂಬರ್ ಶಿವಲಿಂಗಪ್ಪ ಕಿನ್ನೂರ್ ಅಂತಿದ್ರು. ಆ ದೇಶದ ಸಂಘಟನೆ ಇರೋದು ಅಖಿಲ ಭಾರತೀಯ ಕೋಲಿ ಸಮಾಜ ಸಂಘಟನಾ ಅದು ಅರವತ್ತೊಂಬತ್ತರದಾಗ ಏನಪ್ಪ ಅಂದ್ರೆ ಶುರುವಾಗಿರೋದು ಖರೆ ಅಂದ್ರೆ. ರಿಜಿಸ್ಟ್ರೇಷನ್ ಈಗ ಏನು ಇವರು ಇದ್ರಲ್ಲ ನಮ್ಮ ರಾಷ್ಟ್ರಪತಿಯವರು ರಾಮದಾಸ್ ಕೋವಿಂದ್ ಅವರು ವಕೀಲರು ಇದ್ರಲ್ಲಿ, ಅವ್ರು ರಿಜಿಸ್ಟ್ರೇಷನ್ ಮಾಡ್ಯಾರ. ಯಾವ ಸಂಘ ಸಂಘಟನೆಗಳು ರಿಜಿಸ್ಟ್ರೇಷನ್ ಮಾಡೋದು ಕಠಿಣ ಆಗ್ತದೆ. ಕೆಲವರು ಶಾಣ್ಯರಿದ್ದಾರೆ, ವಕೀಲರು ಇದ್ದವ್ರೆ ಮಾಡಿಸ್ತಾರೆ ರಿಜಿಸ್ಟ್ರೇಷನ್. ಅದಕ್ಕೇನಪ್ಪ ಅಂದ್ರೆ ಅವರು ಏನು ಅರವತ್ತೊಂಬತ್ತರದಾಗ ಏನ್ರಿ ಯಾರ ಅಧ್ಯಕ್ಷರಲ್ಲಿ ಆಗ್ತದೆ ಅದು ನೆನಪದ, ಈ Highness ex mayor of the Bombay, ಅವ್ರೇನಪ್ಪ ಅಂದ್ರೆ ಅಧ್ಯಕ್ಷ ಇತ್ತು ಇದ್ರು ಅವಾಗ ಸುರು ಸುರುವಿಗೆ ಎಲ್ಲಿ ಮಹಾರಾಷ್ಟ್ರದ ಅಕೋಲದಾಗ. ಅಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಹಿಡಿದು ಏನಪ್ಪ ಅಂದ್ರೆ ನಾವು ಕರ್ನಾಟಕದ ಈ ಸಂಘಟನೆ ಅದ ಇದು ರಿಜಿಸ್ಟ್ರೇಷನ್ ಎಂಬತ್ತೆರಡದಾಗ ಇದೆ. ಬಟ್ ಏನಪ್ಪ ಅಂತಂದ್ರೆ ಇದು ಅಧಿ ಅಧಿವೇಶನ ಮೊದಲೇ ಅಧಿವೇಶನ ಆದದ್ದು ಅರವತ್ತೊಂಬತ್ತರದಾಗ ಇದೆ. ಅದು ಇವೆಲ್ಲ ಏನಪ್ಪ ಅಂದ್ರೆ ಇಂತೆಲ್ಲ ವಿಷಯ ನಿಮಗೆ ಸುಮ್ಮನೆ ತಿಳಿಲಿ ಅಂತ ಹೇಳಾಕತ್ತೀವಿ. ಅದಕ್ಕೇನು ನಾವೇ ಯಾರೇ ಹಿರಿಯರು ಇದ್ದೀರಿ, ಭಾಳ ಜನ ಇದ್ರಾಗ ಹಿರಿಯರು ಬಂದಿರಿ, ಎಲ್ಲ ನಮ್ಮ ಅನುಭವಿ ಈ ರಾಜಕಾರಣಿ ಮತ್ತು ಈಗ ನಮ್ಮ ಅಖಿಲ ಭಾರತೀಯ ಕೋಲಿ ಕೋಲಿ ಸಮಾಜ ಆಗಲಿ, ಕೋಲಿ ಸಮಾಜ ಬೆಳೆಸ್ಬೇಕಾದ್ರೆ ನಮ್ಮ ಮಲ್ಲಣ್ಣ ಮುತ್ತಿಯವರು, ಮಲ್ಲಿಕಾರ್ಜುನ ಇವರು ಮುಕ್ಕ ಅವರು, ಇವರು ಮೇಡಮ್ ಅವರು, ಇವರೆಲ್ಲರೂ ನಮ್ಮ ಕಷ್ಟಪಟ್ಟರು ಅಂತೇಳಿ ಅಂಬಿಗರ ಚೌಡಯ್ಯನು ಹೊರಗೆ ಬಂದಾನ. ಅಂಬಿಗರ ಚೌಡಯ್ಯ ಅಂದ್ರೇನು? ಅಂಬಿಗ ಅಂದ್ರೆ ಏನಪ್ಪ, ಒಳಗೆ ಏನಪ್ಪ ಅಂದ್ರೆ ನಾವೇ ನಡೆಸೋದು ಅವ್ರಿಗೆ ಅಂತಾರಲ್ಲ, ಅದಕ್ಕೆ ಏನು ಟೋಕರ ಕೋಳಿ ಅಂತಾರೆ ಮರಾಠಿದಾಗ. ಭಾಷೆದ ಪ್ರಾಬ್ಲಮ್ಮ. ಟೋಕರ ಕೋಳಿ ಆಲ್ರೆಡಿ ಎಷ್ಟಿದಾಗದ ಟೋಕ್ರೆ ಕೋಳಿ ಪರ್ಯಾಯ ಪದಗಳು ಅಂತೇಳಿ ಕಳಿಸಿದ್ರ ಪಾಸ್ ಆಗ್ತದ ಇದು ಪಾರ್ಲಿಮೆಂಟ್ದಾಗ, ಅಲ್ಲಿ ಒಪ್ಪಿಗೆ ಆಗ್ತದ. ನೀವು ಎಲ್ಲಿ ತನ ಟೋಕ್ರೆ ಕೋಳಿ ಬಿಟ್ಟು ಏನಪ್ಪ ಮಾಡ್ಲಕ್ಕ ಹೋಗ್ತೀರಿ, ಅದೇನು ಗಂಗಾ ಮತ ಅಂತೇಳಿ ಹೋದ್ರೆ ಅದೇನದ ಸಾಧ್ಯ ಇಲ್ಲ, ಅದು ಅಲ್ಲಿ ಆಟ ಬರ್ತದ, ಅದು ಕಾನೂನು ಕಾಟು ಬರ್ತದ. ಯಾ ಪರ್ಯಾಯ ಪದ ಅದಕ್ಕಂತಾರ, ಯಾವ ಎಷ್ಟಿದಾಗವ ಅದ್ರ ಪರ್ಯಾಯ ಪದ ಅನ್ಬೇಕು. ನಾವು ಅದೇ ಸಮುದಾಯದವರು, ಅದೇ ನಮ್ಮ ಕಾ ಚಾಲಿ ರೀತಿಯವ, ಅದೇ ಎಲ್ಲವ ಅನ್ನೋದು ಹೇಳಿದಾಗ ಪ್ರೂಫ್ ಮಾಡಿದಾಗ ಅದೇನು ಕುಲ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿದಾಗ ಆಗ್ತಾವ. ಅದಕ್ಕೇನಪ್ಪ ಅಂತಂದ್ರೆ ಆ ನಿಟ್ಟಿನಲ್ಲಿ ಯಾಕಂದ್ರೆ ಇನ್ನೇ ಹೇಳಿದ್ರೆ ಭಾಳ ಮಂದಿ ಹೇಳಿದ್ದಾರೆ, ಉತ್ತರ ಕಾ ಉತ್ತರ ಭಾರತದಾಗ ಏನಪ್ಪ ಅಂದ್ರೆ ಎಷ್ಟಿದಾಗಲ್ಲ, ಕೆಲವು ರಾಜ್ಯದಾಗ ಎಷ್ಟಿದಾಗವ ನಮ್ಮ ಕುಲ ಇರಲಿ, S C S T S ಟಿದನ್ನು ತೊಗೊಳಮ್ ನಾವು, ಎಸ್ ಸಿದನ್ನು ತೊಗೊಳ್ಳೋ ಹರ್ಕತ್ತಿಲ್ಲ. ಈ ಒ ಬಿ ಸಿದಾಗ ಬಹು ಭಾಳ ದೊಡ್ಡ ಇದು ಅದ ಸೌಲಭ್ಯವ. ಏನು ಸಿದ್ದರಾಮಯ್ಯ ಮಾನ್ಯ ಕಾಂತರಾಜ್ ಆಯೋಗದಾಗ ನಮಗೆ ಬಹಳ ಅತ್ಯಂತ ಲಾಭ ಇತ್ತು ನಮ್ಮ ಸಮುದಾಯಕ್ಕೆ. ಅದನ್ನು ಏನಪ್ಪ ಅಂದ್ರೆ ಈಗ ಅವ್ರು ಮೇಲ್ವರ್ಗದವರು ವಿರೋಧ ಮಾಡಿದಾರ. ಖರೆ ಅಂದ್ರೆ ಮೇಲ್ವರ್ಗದವರು ವಿರೋಧ ಮಾಡಬಾರ್ದು. ಅವರಂತರ ನೀವು ಏನು ಒಕ್ಕಲಿಗರು ಮತ್ತು ನಾವು ಜಾತಿ ವಿಷಯ ಮಾತಾಡೋಲ್ಲ, ಒಕ್ಕಲಿಗರು ಮತ್ತು ಲಿಂಗಾಯತರು ಬಿಟ್ಟು ಏನಪ್ಪ ಅಂದ್ರೆ ರಾಜಕಾರಣ ಮಾಡ್ಬೋದೇನು ಎಂಬ ಒಂದು ಧಮಕಿ ಹಾಕಿದ್ರು. ಅಲ್ರಿ, ವೋಟರ್ಸ್ ನೀವು ಹೆಚ್ಚಿಗೆ, ಉಳಿದವರು ಹೆಚ್ಚಿಗೆ, S C S T O B C ಹಾಂ ಮೈನಾರಿಟಿ ಹಾಂ ಅವ್ರು ಬಿಟ್ಟಕ್ಕೆ ನೀವು ಹೆಂಗೆ ರಾಜಕಾರಣ ಮಾಡ್ತೀರಿ? ನೀವು ಕೊಂಡ್ಕೊಳಕತ್ತೀರಿ ಕೊಂಡ್ಕೊಳಕತ್ತೀರಿ ಎಷ್ಟು ದಿನ ಕೊಂಡ್ಕೋತೀರಿ? ನಮಗೆ ಕೊಡ್ತಂತ ತಂದು ಇಟ್ಟಿರಿ, ನಮ್ಮೆಲ್ಲರಿಗೂ ಬರ್ತಂತ ತಂದು ಇಟ್ಟಿರಿ, ನೀವು ಕೊಂಡ್ಕೊಳಕತ್ತೀರಿ. ಆ ರೀತಿ ಧಮಕಿ ಕೊಟ್ಟರು ಬಾಬು ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕಾಂಗ್ರೆಸ್ನವಲ್ಲ, ನಾನು ಒಂದೇನಪ್ಪ ಸೆಪ್ರೇಟ್ ಏನಪ್ಪ ಅಸ್ತಿತ್ವ ನಿರ್ಮಾಣ ಮಾಡ್ಲಕತ್ತಿದ್ದೀವಿ ರಾಷ್ಟ್ರ ಲೆವೆಲ್ದಾಗ. ನಾವು ರಾಷ್ಟ್ರೀಯ ಸಮಾಜ ಪಕ್ಷ ಅಂತ ಹೇಳಿ ಇದು ಮಾಡಿ ಮಾಡಿದ್ದೀವಿ. ಎಲ್ಲ ಯಾರು ತಪ್ಪು ಮಾಡ್ತಾರೋ ಅವ್ರಿಗೇನಪ್ಪ ನಾವು ಕೇಳೋರೆ, ಅವ್ರು ತಪ್ಪು ಮಾಡ್ತಾರೆ ಅವ್ರಿಗೆ ಕೇಳ್ತೀವಿ, ಇವ್ರಿಗೆ ತಪ್ಪು ಮಾಡ್ತಾರೆ. ಯಾರೋ ಕೇಳಿದ್ರು ನನಗೆ, ಏ ಯಾರೋ ಇದು ಏ ದೇವೇಂದ್ರ ಹಿಂಗ್ಯಾಕೆ ಹಾಕ್ಯಾರ, ದೇವೇಂದ್ರ ಹಿಂಗೆ ಹಾಕಪ್ಪ, ಅದೇನು ಗೊಬ್ಬರ ಸಿಗಲ್ಲ ರೈತರಿಗೆ, ಮತ್ತೆ ಅವ ಹಾಕ್ಯಾನ ಬರಬರ ತಪ್ಪೇನಂತಂದ್ರೆ ಎಲ್ಲಿ ತಪ್ಪಾಗ್ತದ ಅಲ್ಲಿ ನಾವು ಕೇಳೋರು. ಈ ಇದೇ ಇದೇ ಏನಪ್ಪ ಅಂದ್ರೆ ನಮ್ಮ ವಂಶದ ಇದು ಅದ ರೀ. ಕೋಲಿ ಸಮಾಜ ವಂಶ ಏನದಲ್ಲ, ಯಾವಾಗಲೂ ಏನಪ್ಪ ಅಂದ್ರೆ ಮೀಸಿ ಬಿಟ್ಟು ಬಂದು ಏನಪ್ಪ ಅಂದ್ರೆ ಇದು ಮಾಡಿ ಇದು ಮಾಡಿ ಏನಪ್ಪ ಅಂದ್ರೆ ಇದು ಕುಸ್ತಿ ಆಡೋ ಮಂದಿ ಇದ್ದೀವಿ ನಾವು. ಹಾಂ, ಮಲ್ಲರು ಅಂತಾರೆ ನಮಗ ನಮಗ ಉತ್ತರ ಭಾರತದಾಗ ಮಲ್ಲರು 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 ಅಂದ್ರೆ ಕುಸ್ತಿ ಆಡೋರು. ಅದಕ್ಕೇನಪ್ಪ ನಾ ಹೆಚ್ಚಿಗೆ ಮಾತಾಡೋದ್ರಿಂದ ನನಗೆ ಹೆಲ್ತ್ಗೆ ಇದಾಗ್ತದೆ. ಅದಕ್ಕೆ ಭಾಳ ಜನ ಬಂದಿದ್ದಾರೆ, ಭಾಳ ನಮಗೆ ಗುರುತಿದ್ದರು ಬಂದಿದ್ದಾರೆ. ಅದಕ್ಕೆ ನನಗೆ ಸಂತೋಷ ಅನಿಸ್ತದೆ. ಅದಕ್ಕೆ ಈಗ ಕೇಳೋರ್ನು ಆಗ್ಯಾರ, ಭಾಷಣ ಮಾಡೋರ್ನು ಹೆಚ್ಚಿಗೆ ಆಗ್ಯಾರ. ಆ ಸಂತೋಷ ಪಟ್ಟುಕೊಂಡು ನಾನು ಇವತ್ತೇನಪ್ಪ ನನಗೇನು ಮಾತಾಡ್ಲಾಕ ಚಾನ್ಸ್ ಕೊಟ್ಟರು. ಈಗ ಅದು ಅಭಿಯಾನ ಅದು ಏನೋ.